ಉದಾಹರಣೆ ಹೇಳುವಂಥದ್ದು, ಈ 10 ಲಕ್ಷದಲ್ಲಿ ಪುತ್ತೂರು ಉಪ್ಪಿನಂಗಡಿ ರಸ್ತೆ ದುರಸ್ತಿ ಮಾಡಲಿಕ್ಕೆ ಆಗ್ತದ? ಅದು ಕನಿ ಏನು ಡ್ರೈನ್ ರಿಪೇರಿ ಮಾಡಲಿಕ್ಕೆ ಮಾತ್ರ ಸಾಕಾಗ್ಬೋದು, ಹುಲ್ಲು ತೆಗೆಯಲಿಕ್ಕೆ ಸಾಕಾಗ್ಬೋದು. ಬೇರೆ ಅನುದಾನ ಎಲ್ಲಿಂದ ಬಿಡುಗಡೆ ಮಾಡಿದ್ದಾರೆ? ಇವತ್ತು PWD ಅವರು ಒಂದು ಬೇಡಿಕೆಯನ್ನು ಕೊಟ್ಟಿದ್ದಾರೆ, ನಮಗೆ ಇವತ್ತು ಪ್ರಾಕೃತಿಕ ವಿಕೋಪದಿಂದಲೂ ಹಾನಿಯಾಗಿದೆ, ಹೆಚ್ಚುವರಿ 8 ಕೋಟಿ ಕೊಡಿ ಅಂತೇಳಿ. ಆದರೆ ಆ 8 ಕೋಟಿಂದು ಯಾವುದೇ NDRF ಆಗಲಿ PWD ಆಗಲಿ ಅದಕ್ಕೆ ಅನುದಾನ ಬಿಡುಗಡೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇಲ್ಲ. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ರಾಷ್ಟ್ರೀಯ ಹೆದ್ದಾರಿಗಳ ಬಗ್ಗೆ ಒಂದಷ್ಟು ಏನು ಗುಂಡಿ ಬಿದ್ದ ಬಗ್ಗೆ ಚರ್ಚೆ ಆಯಿತು, ಒಂದೆರಡು ಮೂರು ಅಪಘಾತಗಳಾಯಿತು. ತಕ್ಷಣ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಮತ್ತು ರಾಷ್ಟ್ರೀಯ ಹೆದ್ದಾರಿ ಇಲಾಖೆ ಆ ಗುಂಡಿ ಮುಚ್ಚುವಂಥ ಪ್ಯಾಚ್ ವರ್ಕ್ ಮಾಡುವಂಥ ಕೆಲಸವನ್ನು ಮಾಡಿತ್ತು. ನಾವು ಈಗಾಗಲೇ ಮಾಣಿ ಮೈಸೂರು ರಸ್ತೆಯನ್ನು ನೋಡಿದರೆ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಹಾದು ಹೋಗುವಂಥ ರಸ್ತೆಯಲ್ಲಿ ಯಾವುದೇ ಗುಂಡಿಗಳಿಲ್ಲ, ಮುಚ್ಚಿ ಆಗಿದೆ ಮೊನ್ನೆ. ಅದೇ ರೀತಿಯಲ್ಲಿ NHI ಅವರು ಆಗಾಗ ಅಲ್ಲಿ ಗುಂಡಿ ಮುಚ್ಚುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಂತ ಈ PWD ಇಲಾಖೆ ಇನ್ನೂ ಕೂಡ ಗುಂಡಿ ಮುಚ್ಚುವಂಥ ಕೆಲಸವನ್ನು ಮಾಡುವುದಿಲ್ಲ. ನಮ್ಮ ಗುರೈನ್ಕೆರೆ ಉಪ್ಪಿನಂಗಡಿ ಪುತ್ತೂರು, ನಾನು ಮಾಜಿ ಶಾಸಕರು ಹಾಲಿ ಶಾಸಕರು ಹೋಗುವಂಥ ಒಂದು ರಸ್ತೆ ಇದೆ. ಬಹುಶಃ ಈ ಸರ್ಕಾರದ ಪರಿಸ್ಥಿತಿ ಹೇಗುಂಟಂದ್ರೆ ಆ ಗುಂಡಿ ಮುಚ್ಚಲಿಕ್ಕೆ ಮಣ್ಣು ಹಾಕ್ತಾ ಇದ್ರೆ ರಾಜ್ಯ ಹೆದ್ದಾರಿಗೆ ಮಣ್ಣು ಹಾಕಿ ಇವತ್ತು ತತ್ಕಾಲಕ್ಕೆ ತೇಪೆ ಹಚ್ಚುವಂಥ ಕೆಲಸವನ್ನು ಈ ಒಂದು ರಾಜ್ಯ ಹೆದ್ದಾರಿಗೆ ಮಾಡ್ತಾ ಇದೆ. ಅಂದರೆ ಈ ಸರ್ಕಾರದ ಆರ್ಥಿಕ ಸ್ಥಿತಿ ಬಹುಶಃ ಈ ಡಾಮರ್ ರಸ್ತೆಗೆ ಮಣ್ಣು ಹಾಕುವಂಥ ಪರಿಸ್ಥಿತಿಗೆ ಮುಟ್ಟಿದೆ. ಅಂದರೆ ಆರ್ಥಿಕವಾಗಿ ದಿವಾಳಿಯಾಗಿದೆ ಎನ್ನುವಂಥ ಸಂದೇಶ ಇವತ್ತು ಸಮಾಜಕ್ಕೆ ಹೋಗ್ತಾ ಇದೆ. ಹೆಚ್ಚಾಗಿ ಗುಂಡಿ ಮುಚ್ಚುವಂಥದ್ದನ್ನು ಡಾಮರ್ ರಸ್ತೆಯಲ್ಲಿ ಕ್ರಷರ್ ಹೂಡಿ ಮತ್ತು ಜಲ್ಲಿ ಹಾಕಿ ಅದನ್ನು ತಾತ್ಕಾಲಿಕ ಒಂದು ಏನು ಮೋಟರೇಬಲ್ ವೆಹಿಕಲ್ ಹೋಗುವಂಥ ಒಂದು ಇದು ಮಾಡ್ತಾರೆ, ಸರಿಯಲ್ಲ? ಇವತ್ತು ಮಣ್ಣು ಹಾಕಿ ಮಾಡಬೇಕಿದ್ದರೆ ಪರಿಸ್ಥಿತಿ ಹೇಗಿರ್ಬೋದು? ನಮ್ಮ ವಿಟ್ಲ ರಸ್ತೆ, ಕಬಕ ವಿಟ್ಲ ನಮ್ಮ ರಸ್ತೆ, ಅದು ಪರಿಸ್ಥಿತಿ ಹಾಗೆ ಆಗಿದೆ. ಇವತ್ತು ಗುಂಡಿ ಮುಚ್ಚಲಿಕ್ಕೂ ಈ ಸರ್ಕಾರಕ್ಕೆ ಒಂದು ಯೋಗ್ಯತೆ ಇಲ್ಲ ಅಂತೇಳಿ. ಆ ರೀತಿಯಾಗಿ ಇವತ್ತು ಇಲಾಖೆಗಳು ಆರ್ಥಿಕವಾಗಿ ಸಂಕಷ್ಟದಲ್ಲಿದೆ, ಯಾವುದೇ ಅನುದಾನಗಳ ಬಿಡುಗಡೆ ಆಗಲಿಲ್ಲ. ನಾನು ಹೇಳುವಂಥದ್ದು ಸರ್ಕಾರಕ್ಕೆ ಇವತ್ತು ಮತ್ತು ಲೋಕೋಪಯೋಗಿ ಇಲಾಖೆ, ನಮ್ಮ ಜಿಲ್ಲಾ ಪಂಚಾಯಿತಿ ಇಲಾಖೆ, ಕಂದಾಯ ಇಲಾಖೆ ಪ್ರಾಕೃತಿಕ ವಿಕೋಪಗಳಾದಾಗ ಅನುದಾನವನ್ನು ಜಿಲ್ಲಾಧಿಕಾರಿಗಳು ಬಿಡುಗಡೆ ಮಾಡ್ತಾರೆ. ವಿಶೇಷ ಅನುದಾನವನ್ನು ಸರ್ಕಾರದ ವತಿಯಿಂದ PWD ಮತ್ತು ಜಿಲ್ಲಾ ಪಂಚಾಯತ್ ರಸ್ತೆ ಕೊಡ್ತಾರೆ. ಇದಕ್ಕೆ ತಕ್ಷಣಕ್ಕೆ ಅನುದಾನ ಬಿಡುಗಡೆ ಮಾಡಬೇಕು. ಇವತ್ತು ಎಲ್ಲ ರಸ್ತೆಗಳು ಗುಂಡಿ ಬಿದ್ದು ವಾಹನ ಸವಾರರು ಪರದಾಡುವಂಥ ಪರಿಸ್ಥಿತಿ ಬಂದಿದೆ, ಅಪಘಾತಗಳು ಆಗ್ತಾ ಇದೆ, ಒಂದಷ್ಟು ವಾಹನಗಳು ಕೆಟ್ಟು ರಸ್ತೆಯಲ್ಲಿ ನಿಲ್ಲುವಂಥ ಪರಿಸ್ಥಿತಿ ಆಗಿದೆ. ಇದಕ್ಕೆ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳುವಂಥ ಕೆಲಸವನ್ನು ಮಾಡಬೇಕು. ಅದಕ್ಕೆ ಸರ್ಕಾರ ತಕ್ಷಣ ದಕ್ಷಿಣ ಕನ್ನಡ ಜಿಲ್ಲೆಯ, ಅದರಲ್ಲಿ ವಿಶೇಷವಾಗಿ ಪುತ್ತೂರಿನ ಈ ಗ್ರಾಮೀಣ ಭಾಗದ ರಸ್ತೆಗಳಿಗೂ ಒತ್ತು ಕೊಟ್ಟು ಅದನ್ನು ದುರಸ್ತಿ ಮಾಡುವ ಕೆಲಸವನ್ನು ಮಾಡಬೇಕು. ಜಿಲ್ಲಾ ಮುಖ್ಯ ರಸ್ತೆಗಳು ಮತ್ತು ರಾಜ್ಯ ಹೆದ್ದಾರಿಗಳಿಗೂ ವಿಶೇಷ ಅನುದಾನವನ್ನು ಬಿಡುಗಡೆ ಮಾಡಿ ಇವತ್ತು ರಸ್ತೆ ಕಾಮಗಾರಿಗಳನ್ನು ಏನು ಯುದ್ಧೋಪಾದಿಯಲ್ಲಿ ಮಾಡಿ ಜನರಿಗೆ ವಾಹನ ಸಂಚಾರಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಭಾರತೀಯ ಜನತಾ ಪಾರ್ಟಿ ಒತ್ತಾಯ ಮಾಡ್ತದೆ. ಒಂದು ವೇಳೆ ಇನ್ನೂ ಒಂದು ವಾರದ ಒಳಗಡೆ ಯಾವುದೇ ಈ ಪ್ರಕ್ರಿಯೆಗಳು ನಡೆಯದೇ ಇದ್ದರೆ ಭಾರತೀಯ ಜನತಾ ಪಾರ್ಟಿ ಹೋರಾಟಕ್ಕೂ ಸಿದ್ಧ ಆಗಿದೆ. ಜನರ ಭಾವನೆಗಳೊಟ್ಟಿಗೆ, ಜನರ ಸಮಸ್ಯೆಗಳೊಟ್ಟಿಗೆ ಖಂಡಿತ ಭಾರತೀಯ ಜನತಾ ಪಾರ್ಟಿ ಮುಂದೆ ನಿಂತು ಜನಪರ ಹೋರಾಟವನ್ನು ಮಾಡಲಿಕ್ಕೆ ಹಿಂಜರಿಯುವುದಿಲ್ಲ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಸರ್, ಮಳೆಯಲ್ಲಿ
ಇದು ಹೊಸ ತಂತ್ರಜ್ಞಾನ ಇರ್ಬೋದು, ನೀವು ಹೇಳಿದ ಅದು ಕೂಡ ಒಂದು ಹೊಸ ತಂತ್ರಜ್ಞಾನ ಇರ್ಬೋದು.
ಅಂದ್ರೆ ಮಣ್ಣು ಹಾಕುದು, ಮಣ್ಣು.
ಹೌದು,
ಅಲ್ಲ, ಈಗ ಮಳೆಗೆ ಕಾರಣ ಹೇಳಿದ್ರೆ 9 ತಿಂಗಳು ಮಳೆ ಬರ್ತದೆ ವರ್ಷದಲ್ಲಿ.
ಯಾವಾಗ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ನೋಡಿ, ರಾಷ್ಟ್ರೀಯ ಹೆದ್ದಾರಿ ಮಾಣಿ ಮೈಸೂರು ಪ್ಯಾಚ್ ವರ್ಕ್ ಮಾಡಿದ್ರು, ನೀವೆಲ್ಲ ನೋಡಿದಿರಲ್ಲ. KN ಅವರು ಕೆಲಸ ಮಾಡ್ತಾ ಇದ್ದಾರೆ, ಅವರು ಡಾಮರ್ ಹಾಕ್ತಾ ಇದ್ದಾರೆ. ಈ ಸಲ 3 ಸಲ ಡಾಮರ್ ಹಾಕಿ ಆಯಿತು. ಒಮ್ಮೆ ಡಾಮರ್ ಆದಾಗ ಎದ್ದೋಯ್ತು, ಪುನಃ ಹಾಕಿದ್ರು, ಈಗ ಮೊನ್ನೆ ಪುನಃ ಹಾಕಿದ್ದಾರೆ. ಅರ್ಥ ಆಯ್ತಾ? ಕಾಂಕ್ರೀಟ್ ರೋಡ್ ಮಾಡುವಾಗ ಒಂದಕ್ಕೊಂದು ಕನೆಕ್ಷನ್ ಮಾಡಬೇಕಿದ್ರೆ, ಒಂದು ರೋಡಿಂದ ಮತ್ತೊಂದು ರೋಡ್ ಡಿವಿಯೇಷನ್ ತಗೊಳ್ಬೇಕಿದ್ರೆ ಅಲ್ಲಿ ಆ ಚಡಿ ಬರ್ತಲ್ಲ, ಅದಕ್ಕೆ ಡಾಮರ್ ಹಾಕ್ತಾರೆ ಅವರು. ಮಂಗಳೂರಿನಲ್ಲಿ ನಾನು ನಿನ್ನೆ ಹೋಗಿದ್ದೆ, ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಎಲ್ಲ ಡಾಮರ್ ಆಗಿ ಆಗಿದೆ. ಯಾವುದು NHI ಎಲ್ಲ ಕಡೆ ಆಲ್ಮೋಸ್ಟ್ ಆಲ್ ಸುಸ್ಥಿತಿಯಲ್ಲಿ ಇಟ್ಟಿದ್ದಾರೆ.
ಸರ್, ಈಗ ಹೊಸ.